ಫ್ಯಾಕಲ್ಟೀಸ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಹಾಸ್ಟೆಲ್ ಎಲ್ಲ ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಅದರಿಂದಲೇ ನನ್ಗೆ ಇಷ್ಟು ಮಾರ್ಕ್ಸ್ ಬಂದಿದೆ ಅಂತ ಹೇಳ್ತೀನಿ.
ನಾನು ಕೂಡ ನೀಟ್ ಫೋಕಸ್ಡೇ, ಬಟ್ ಮ್ಯಾನೇಜ್ಮೆಂಟ್ ಅವರು ಮತ್ತೆ ಪ್ರಿನ್ಸಿಪಲ್ ಸುಮನ್ ಸರ್ ಎಲ್ಲ ಒಂದು ಕರೆಕ್ಟಾಗಿ ಶೆಡ್ಯೂಲ್ ಮಾಡಿರೋದ್ರಿಂದ ಥಿಯರಿ ಮತ್ತೆ ನೀಟ್ ಎರಡೂ ಕೂಡ ಬ್ಯಾಲೆನ್ಸ್ ಮಾಡೋಕ್ಕಾಯ್ತು ಮತ್ತೆ ಇಷ್ಟು ಚೆನ್ನಾಗಿರೋ ಮಾರ್ಕ್ಸ್ನ ತೆಗಿಯೋಕ್ಕೆ ಸಾಧ್ಯ ಆಯಿತು.
ಓಕೆ.
ನಾವು ಅಷ್ಟು ಥಿಯರಿಗೆ ಅಂತ ಟೈಮ್ ಕೊಡ್ಲಿಲ್ಲ, because ನಾವು ನೀಟ್ ನೀಟ್ ಅಂತ ಯಾವಾಗ್ಲೂ ಅದ್ ಅದರಿಂದನೇ ಇರ್ತಿದ್ವಿ. ಬಟ್ ಇದು ನಮ್ ಕಾಲೇಜಿಂದಾನೇ ಇಷ್ಟು ರಿಸಲ್ಟ್ ಆದ್ರೂ ಬಂತು ಅಂತ ಅನ್ಸ್ತು.
ಯಾವುದೇ ಮಕ್ಕಳನ್ನು ಕೂಡ ನಾವು ಥಿಯರಿಗೆ ಅಂತೇಳಿ ರೆಡಿ ಮಾಡಿರ್ಲಿಲ್ಲ. ನಾವೆಲ್ಲ ಕಾಂಪಿಟೇಟಿವ್ ರೆಡಿ ಮಾಡಿದ್ದು ನೀಟ್ ಮತ್ತೆ J double C T ಅಲ್ಲಿ. ಸೊ ಆ ಮಕ್ಕಳು ಕೂಡ, ಆ ಕಾಂಪಿಟೇಟಿವ್ ರೆಡಿ ಅಂತ ಮಕ್ಕಳು ಕೂಡ ಪಿ ಸಿ ಎಂ ಬಿ ಅಲ್ಲಿ ಹಂಡ್ರೆಡ್ ತಗೊಂಡ್ರು ಕೂಡ ಲ್ಯಾಂಗ್ವೇಜ್ ಸ್ವಲ್ಪ ಮಾರ್ಕ್ ಹೋಗಿರ್ತದೆ, ಸ್ವಲ್ಪ ಹೋಗಿರ್ಬೋದು. ಅದು ನಮಗೆ ತುಂಬಾ ಖುಷಿ ಆಗ್ತದೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೂಡ ಆ, ಬಂದಿದೆ.
ಇದೀಗ ಕರ್ನಾಟಕ ಶಾಲಾ ಪರೀಕ್ಷೆ ಹಾಗೂ ಮೌಲ್ಯಮಾಪನ ಮಂಡಳಿಯಿಂದ ದ್ವಿತೀಯ ಪಿಯುಸಿ ಪ್ರಕಟ ಹೊರಬಿದ್ದಿದೆ. ಸೊ ಎಲ್ಲರೂ ಕೂಡ ಕಾಯ್ತಾ ಇದ್ರು ಯಾವಾಗಪ್ಪ ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಇದೀಗ ನಮ್ಮ ಗುರುವಾಯನಕೆರೆಯ ಹೆಮ್ಮೆಯ college Excel P U college, ಇಲ್ಲಿ ಈಗ ಸೈನ್ಸ್ ವಿಭಾಗದ ಪ್ರತೀಕ್ಷಾ ಅನ್ನುವಂಥವ್ರು ಆರ್ನೂರಕ್ಕೆ ಐನೂರ ತೊಂಬತ್ನಾಲ್ಕು ಅಂಕವನ್ನ ಪಡೆದು ಇಲ್ಲಿ ಒಂದು ಫಸ್ಟ್ ಸ್ಥಾನವನ್ನು ಪಡೆದಿದ್ದಾರೆ. So first of all congratulation.
Thank you.
ಹೇಗೆ ಅನಿಸ್ತಾ ಇದೆ? ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ, ಆಕ್ಚುಲಿ ತುಂಬಾ ಖುಷಿ ಆಗ್ತಿದೆ.
ಎಕ್ಸ್ಪೆಕ್ಟ್ ಮಾಡಿದ್ರೆ ಇಷ್ಟು ಮಾರ್ಕ್ಸ್ ಸಿಗುತ್ತೆ ಅಂತ?
ಹಾ, ಇಷ್ಟು ಇದು ಸ್ವಲ್ಪ ಹಾ, ಹೌದು, ರೀಚ್ ಆಗಿದೆ ನನ್ನ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದರಿಂದ.
ಓಕೆ. ಒಂದು ಇಲ್ಲಿ ಆಲ್ಮೋಸ್ಟ್ ಎಲ್ಲ ಒಂದು ಸೈನ್ಸ್ ಆಗಿ ವಿದ್ಯಾರ್ಥಿಗಳು ನೀಟ್ ಫೋಕಸ್ ಇರ್ತಾರೆ. ಸೊ ನೀವು ಕೂಡ ನೀಟ್ ಫೋಕಸ್ಡ್. ಈಗ ಥಿಯರಿಗೆ ನೀವು ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡಿರಲ್ಲ, ಆದ್ರೂ ಕೂಡ ನಿಮ್ಗೆ ಐನೂರ ತೊಂಬತ್ನಾಲ್ಕು ಅಂಕ ಬಂದಿದೆ. ಒಂದು ವೇಳೆ ಕಾನ್ಸಂಟ್ರೇಟ್ ಮಾಡ್ತಿದ್ರೆ
ಮೋಸ್ಟ್ಲಿ ಇನ್ನೂ ಜಾಸ್ತಿ ಬರ್ತಿತ್ತು ಅನ್ಸುತ್ತೆ.
ಸೊ ಸ್ಟೇಟ್ಗೆ ನಂಬರ್ ಒನ್ ಬರ್ತಿರ್ಬೋದೇನೋ. ಅದಕ್ಕೆ ನೀವು ತಾಲೂಕಿಗೆ ಫಸ್ಟ್. ಸೊ ಅದಕ್ಕೆ ನೀವು ಕಾನ್ಸಂಟ್ರೇಟ್ ಮಾಡ್ತಿದ್ರೆ ಸ್ಟೇಟ್ಗೆ ಫಸ್ಟ್ ಬರ್ತಾ ಇದ್ರಿ.
ಹಾ, ಜಾಸ್ತಿ ಬರ್ತಿತ್ತು. ಹ್ಮ್.
ಸೊ ನಿಮ್ಮ ಪೇರೆಂಟ್ಸ್ ಎಲ್ಲ ಇದು ಇಷ್ಟನ್ನ ನೀವು ಎಷ್ಟು ಮಾರ್ಕ್ಸ್ ಪಡಿತೀವಿ ಅಂತ ಕೇಳ್ತಿದ್ರ? ನೀವ್ ಎಷ್ಟು ಅಂತ ಹೇಳ್ತಾ ಇದ್ರಿ?
ನಾನು ಯೂಶಲಿ ಹೇಳ್ತಿದ್ದೆ ಚೆನ್ನಾಗ್ ಬರುತ್ತೆ, ಅಟ್ಲೀಸ್ಟ್ ಟೆಂತ್ಗಿಂತ ಆದ್ರೂ ಚೆನ್ನಾಗ್ ಬರುತ್ತೆ ಅಂತ ಹೇಳ್ತಿದ್ದೆ ಅಷ್ಟೇ.
ಓಕೆ.
ಸೊ ಇದು ಸ್ವಲ್ಪ ಚೆನ್ನಾಗ್ ಬಂದಿದೆ ಅದು.
ಸೊ ಇವರು ಫಿಸಿಕ್ಸ್ ಅಲ್ಲಿ ಔಟ್ ಆಫ್ ಔಟ್ ಹಂಡ್ರೆಡ್, ಕೆಮಿಸ್ಟ್ರಿಯಲ್ಲಿ ಮಾತ್ರ ತೊಂಬತ್ತಾರು, ಅದರಿಂದಾಗಿ ಮಾತ್ರ ನಿಮ್ಗೆ ಐನೂರ ತೊಂಬತ್ನಾಲ್ಕು ಹಂಗೆ ಬಂದಿದೆ. ಸೊ ಯಾಕೆ ಕೆಮಿಸ್ಟ್ರಿಯಲ್ಲಿ ಅಷ್ಟು ಮಾರ್ಕ್ ಹೋಗಿರ್ಬೋದು ಅಂತ?
ಕೆಮಿಸ್ಟ್ರಿ ನಾನು ಎಂ ಸಿ ಕ್ಯೂ ಆಕ್ಚುಲಿ ಸ್ವಲ್ಪ ಗಡಿಬಿಡಿಲಿ ರಾಂಗ್ ಮಾಡಿದ್ದೆ. ಸೊ ಆದ್ರೆ ಎರಡ್ ಹೋಗುತ್ತೆ ಅನ್ಕೊಂಡಿದ್ದೆ, ಬಟ್ ನಾಲ್ಕು ಹೋಗ್ಬಿಟ್ಟಿದೆ. ಅದು ವಾಪಸ್ ನೋಡ್ಬೇಕು ಏನಾಗುತ್ತೆ.
ರಿವ್ಯಾಲ್ಯೂಯೇಷನ್ ಕೊಡ್ತೀರಾ?
ಹಾ, ಹಾಕ್ಬೇಕು ಅನ್ಕೊಂಡಿದೀನಿ ನಾನು.
ಹಾಕ್ಬೇಕಂತ. ಹಾಕಿದ್ರೆ ಒಂದು ವೇಳೆ ಎರಡು ಮಾರ್ಕ್ ಬಂದ್ರೆ ಐನೂರ ತೊಂಬತ್ತಾರು ಆಗ್ಬಹುದು. ಸೊ ನಿಮ್ಗೆ ಗೊತ್ತಿದೆ, ನಮ್ಗೆ ಸ್ಟೇಟ್ ಅಲ್ಲಿ ನಂಬರ್ ಒನ್ ಪಡೆದಿರುವಂತದ್ದು ಐನೂರ ತೊಂಬತ್ತೊಂಬತ್ತು ಅಂಕ ಅಮೂಲ್ಯ ಕಾಮತ್ ಅನ್ನುವಂಥವ್ರು ನಮ್ಮ ಮಂಗಳೂರಿನವರು. ಸೊ ಅದಕ್ಕೂ ನಮ್ಗೆ ಹೆಮ್ಮೆಯ ವಿಚಾರ. ಇನ್ನೊಂದು Belthangady ಆಗಿಬಿಟ್ಟು ನಮ್ಮ Belthangady ಇದೀಗ ಈ ಒಂದು ಪಿ ಯು ಸಿ ರಿಸಲ್ಟ್ ನಲ್ಲಿ ನಂಬರ್ ಒನ್ ಆಗಿದೆ, ರಾಜ್ಯಕ್ಕೆ ನಂಬರ್ ನಾಲ್ಕನೇ ಸ್ಥಾನ. ಸೊ ಈ ಎಕ್ಸೆಲ್ ಕಾಲೇಜ್ ಬಗ್ಗೆ ನಿಮ್ಮ ಮಾತು?
ಆ, ಇಲ್ಲಿ ಫ್ಯಾಕಲ್ಟೀಸ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಹಾಸ್ಟೆಲ್ ಎಲ್ಲ ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಅದರಿಂದಲೇ ನನ್ಗೆ ಇಷ್ಟು ಮಾರ್ಕ್ಸ್ ಬಂದಿದೆ ಅಂತ ಹೇಳ್ತೀನಿ.
ಆ, ಮತ್ತೆ ಶೆಡ್ಯೂಲ್ ಕೂಡ ಅಷ್ಟೇ ಕರೆಕ್ಟಾಗಿ ಸ್ಟಡಿ ಓರಿಯೆಂಟೆಡ್ ಇತ್ತು. ಸೊ ನಾವು ಇದ್ದಿದ್ದ ಸ್ಟಡಿ ಅವರ್ಸ್ ಅಲ್ಲಿ ನೀಟಾಗಿ ಓದಿದ್ರೆ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ ಅಂತ ಅನ್ಸ್ತು. ಅಂಡ್ ನಾವು ಅಷ್ಟು ಥಿಯರಿಗೆ ಅಂತ ಟೈಮ್ ಕೊಡ್ಲಿಲ್ಲ, because ನಾವು ನೀಟ್ ನೀಟ್ ಅಂತ ಯಾವಾಗ್ಲೂ ಅದ್ ಅದರಿಂದನೇ ಇರ್ತಿದ್ವಿ. ಬಟ್ ಇದು ನಮ್ ಕಾಲೇಜಿಂದಾನೇ ಇಷ್ಟು ರಿಸಲ್ಟ್ ಆದ್ರೂ ಬಂತು ಅಂತ ಅನ್ಸ್ತು, because ಅಷ್ಟು ಕಮ್ಮಿ ಟೈಮಲ್ಲಿ ತೆಗ್ದಿದ್ದು ತುಂಬಾ.
ಸೊ ನೀವು ಇನ್ನು ಕೂಡ ಪೇರೆಂಟ್ಸ್ ಗೆ ಹೇಳಿಲ್ಲ, because ನೀವು ಇನ್ನು ಇನ್ನು ಕೂಡ ಕಾಲೇಜಲ್ಲೇ ಇದ್ದೀರಾ. ಓಕೆ, ವಾರ್ಡನ್ ಹೋಗ್ಬಿಟ್ಟು ಅಲ್ಲಿಗೆ ಹೋಗಿ ಮಾ- ಮಾಡ್ಬೇಕು. ಸೊ ಹೇಳೋಕೆ ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ತುಂಬಾನೇ ಎಕ್ಸೈಟ್ ಆಗಿದ್ದೀನಿ ಎಕ್ಸೈಟೆಡ್ ಆಗಿದ್ದೀನಿ. ಗೊತ್ತಿಲ್ಲ ನನ್ನ ಪೇರೆಂಟ್ಸ್ ರಿಯಾಕ್ಷನ್ಸ್ ಹೇಗಿರುತ್ತೆ ಅಂತ.
ನಿಮ್ಗೆ ಸಿಬ್ಲಿಂಗ್ಸ್ ಇದ್ದಾರಾ?
ಹೌದು, ನನ್ಗೆ ಒಬ್ಬ ತಮ್ಮ ಇದ್ದಾನೆ.
ಅವ್ರು ಏನ್ ಮಾಡ್ತಿದ್ದಾರೆ?
ಅವನು ಇನ್ನು ಈಗ ನೆಕ್ಸ್ಟ್ ಟೆಂತ್ ಅವನು ಆಕ್ಚುಲಿ.
ಓಕೆ, ಸೊ ಈ ಒಂದು ಸೈನ್ಸ್ ವಿಭಾಗದ ನೀವು ಒಂದು ಇಲ್ಲಿ ನಂಬರ್ ಒನ್ ಆಗಿದ್ದೀರಾ. So congratulation. ನೀಟಲ್ಲಿ ಎಷ್ಟು ಮಾರ್ಕ್ ಪಡಿಬೇಕು ಅಂತ ಇದ್ದೀರಾ?
ನನ್ ಅಂದ್ರೆ ಆಬ್ವಿಯಸ್ಲಿ ಮ್ಯಾಕ್ಸಿಮಮ್ ಏಮ್ ಮಾಡ್ತಿರ್ತೀವಿ, ಸೆವೆನ್ ಟ್ವೆಂಟಿಗೆ ಸೆವೆನ್ ಟ್ವೆಂಟಿ ತೆಗಿಬೇಕು ಅಂತ ಅನ್ಸುತ್ತೆ ನನ್ಗೆ ಯಾವಾಗ್ಲೂ.
ಸೊ ಆದಷ್ಟು ಅದನ್ನು ಕೂಡ ನೀವು ಫುಲ್ಫಿಲ್ ಆಗ್ಲಿ, ನಿಮ್ಗೆ ಸಕ್ಸಸ್ ಸಿಗ್ಲಿ ಅಂತ ನಾವು ಕೂಡ ಹಾರೈಸ್ತೀವಿ. ಇದಿಷ್ಟು ಪ್ರತೀಕ್ಷಾ ಎಸ್, ನಮ್ಮ ತಾಲೂಕಲ್ಲಿ ನಮ್ಮ ಒಂದು Belthangady ಯ ಗುರುವಾಯನಕೆರೆ ಹೆಮ್ಮೆಯ ಕಾಲೇಜ್ ಎಕ್ಸೆಲ್ ನಲ್ಲಿ ಐನೂರ ತೊಂಬತ್ನಾಲ್ಕು ಅಂಕ ಪಡೆದಂತಹ ಪ್ರತೀಕ್ಷಾ ಅವರ ಮಾತು. ಆಲ್ the best ಅಂತ ಹೇಳ್ತಾ, ಹೇಮಂತ್ ಅನ್ನುವಂಥವ್ರು ಆನೂರಕ್ಕೆ ಐನೂರ ತೊಂಬತ್ತೊಂದು ಅಂಕವನ್ನ ಪಡೆದು ಅವರು ಕೂಡ ಒಂದು ಉತ್ತಮ ಫಲಿತಾಂಶ ಪಡೆದಾರೆ. ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್. ಹೇಗನಿಸ್ತಾ ಇದೆ? ಇಷ್ಟು ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ?
ಎಸ್ ಮ್ಯಾಮ್, ಫೈವ್ ನೈಂಟಿ ಮೇಲೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಖುಷಿ ಆಗ್ತಿದೆ.
ಓಕೆ, ಸೊ ಎಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡಿದ್ರಿ? ಸ್ಟಡೀಸ್ ಎಲ್ಲ ಹೇಗಿತ್ತು?
ಹಾರ್ಡ್ ವರ್ಕ್ ಮಾಡಿದ್ವಿ ಮ್ಯಾಮ್. ನಾವು ನೀಟಿಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೋ, ಥಿಯರಿಗೆ ಕಮ್ಮಿ ಟೈಮ್ ಸಿಕ್ಕಿತ್ತು, ಆದರೂ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡ್ತು. ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು, ಟೀಚರ್ಸ್, ಚೇರ್ಮನ್, ಪ್ರಿನ್ಸಿಪಲ್ ಎಲ್ಲ ಸಪೋರ್ಟ್.
ಸೊ ನೀವು ಹೇಳ್ತೀರಿ ನಾವು ಥಿಯರಿಗೆ ಜಾಸ್ತಿ ನಾವು ಕಾನ್ಸಂಟ್ರೇಷನ್ ಮಾಡಿಲ್ಲ ಅಂತ. ಸೊ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡದೇ ಇಷ್ಟು ಅಂಕ ಪಡೆದಿದ್ದೀರಿ. ಒಂದ್ ವೇಳೆ ಕಾನ್ಸಂಟ್ರೇಷನ್ ಮಾಡ್ತಿದ್ರೆ
ಗೊತ್ತಿಲ್ಲ ಮ್ಯಾಮ್.
ಔಟ್ ಆಫ್ ಔಟ್ ಬರ್ತಿತ್ತಲ್ವಾ? ನೀವು ಸ್ಟೇಟ್ಗೆ ಫಸ್ಟ್ ಬರ್ತಿದ್ರೇನಲ್ವಾ? ಓಕೆ, ಸೊ ನಿಮ್ಮ ಊರು ಯಾವುದು?
ಸಕಲೇಶ್ಪುರ.
ಓಕೆ, ಇಲ್ಲಿ ಈಗ ನೀವು ಪಿ ಯು ಸಿಗೆ ಇಲ್ಲಿ ಬಂದಿರುವಂತದ್ದು. ಸೊ ಇಲ್ಲಿ ಸ್ಟಡೀಸ್, ಇಲ್ಲಿ ಫ್ಯಾಕಲ್ಟೀಸ್ ಎಲ್ಲ ಹೇಗಿದೆ?
ಸ್ಟಡೀಸ್ ಫ್ಯಾಕಲ್ಟೀಸ್ ಎಲ್ಲ ಚೆನ್ನಾಗಿದೆ ಮ್ಯಾಮ್, ತುಂಬ ಚೆನ್ನಾಗಿ ಕೋಚಿಂಗ್ ಕೊಡ್ತಾರೆ. ಎಲ್ಲ ಟೈಮಲ್ಲಿ ಲೆಕ್ಚರ್ಸ್ ಅವೈಲೇಬಲ್ ಇರ್ತಾರೆ, ಬೆಳಗ್ಗೆಯಿಂದ ಸಂಜೆ ಗಂಟ. ನಮಗೆ ಏನು ಡೌಟ್ ಇದ್ರು ಕೇಳ್ಬೋದು.
ಸೊ ನಿಮ್ಮ ಒಂದು ಸ್ಟಡೀಸ್ ಟೈಮ್ ಟೇಬಲ್ ಹೇಗಿತ್ತು? ನೀವು ಯಾವ ಯಾವ ತರ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರಿ, ಯಾವ್ದಕ್ಕೆಲ್ಲ ಮೀಸಲಿಡ್ತಾ ಇದ್ರಿ ಅನ್ನೋದು?
ಕಾಲೇಜಲ್ಲಿ ತುಂಬ ಸಪೋರ್ಟ್ ಮಾಡ್ತಿದ್ರು ಮ್ಯಾಮ್. ಅವರೇ ಜಾಸ್ತಿ ಸ್ಟಡಿ ಅವರ್ ಮಾಡಿಸ್ತಾ ಇದ್ರು ನಮಗೆ. ಆ ಟೈಮಲ್ಲಿ ನಾವು ಟೈಮ್ ಟೇಬಲ್ ಹಾಕೊಂಡು ಕರೆಕ್ಟ್ ಮ್ಯಾನೇಜ್ ಮಾಡ್ತೀವಿ.
ಸೊ ನೀವು ಸ್ಟಡೀಸ್ ಅಲ್ಲಿ ಮಾತ್ರ ಇದ್ದೀರಾ ಅಥವಾ ಬೇರೆ ಏನಾದ್ರು ಒಂದು ಕರಿಕ್ಯುಲರ್ ಆಕ್ಟಿವಿಟಿ ಕೂಡ ಇದ್ದೀರಾ, ಹೇಗೆ ಅನ್ನೋದು? ಇಲ್ಲ, ಸ್ಟಡೀಸ್ ಅಲ್ಲಿ ಮಾತ್ರ. ಸೊ ಮುಂದೆ ಏನಾಗಬೇಕು ಅಂತ ಇದ್ದೀರಾ ನೀಟಲ್ಲಿ ನೀವು? ಓಕೆ, ಸೊ ಅದ್ರಲ್ಲಿ ಎಷ್ಟು ಅಂಕ ಪಡಿಬೇಕು ಅಂತ ಇದ್ದೀರಾ, ಎಷ್ಟನೇ ಸ್ಥಾನ ಪಡಿಬೇಕು ಅಂತ ಇದ್ದೀರಾ?
ನೀಟಲ್ಲಿ ಸೆವೆನ್ ಹಂಡ್ರೆಡ್ ಮೇಲೆ ಬರಬೇಕು ಅಂತ.
ಸೆವೆನ್ ಹಂಡ್ರೆಡ್ ಬರಬೇಕು ಅಂತ ಇದ್ದೀರಾ. Okay, all the best. So ಈಗ ನಿಮ್ಮ ಪೇರೆಂಟ್ಸ್ ಏನ್ ಹೇಳಿದ್ರು?
ಹೇಳಿಲ್ಲ ಮ್ಯಾಮ್.
ಏನು ಹೇಳಿಲ್ಲ. ಸೊ ಫುಲ್ ಎಕ್ಸೈಟ್ ಆಗಿದ್ದೀರಾ. ಇದಿಷ್ಟು ಹೇಮಂತ್ ಕುಮಾರ್ ಅವರ ಮಾತು. ಇವರ ಇನ್ನು ಈ ಒಂದು ವಿದ್ಯಾರ್ಥಿ ಜೀವನ ಇಸ- ಇನ್ನಷ್ಟು ಉಜ್ವಲ ಆಗಲಿ ಅಂತ ಹಾರೈಸ್ತಾ, ಸೊ ನೀವು ಈ ಕಾಲೇಜಲ್ಲಿ ಥರ್ಡ್ ಪ್ಲೇಸ್ ಅಲ್ಲಿ ಇದ್ದೀರಾ. ಸೊ ಹೇಗನಿಸ್ತಾ ಇದೆ? ನಿಮ್ಮ ಹೆಸರು Krupa?
Sanchi Maurya, Krupa Sanchi Maurya.
Okay. Science student. Okay, ಎಷ್ಟು ಮಾರ್ಕ್ಸ್ ಬಂದಿದೆ, ಎಷ್ಟು ಖುಷಿ ಆಗ್ತಾ ಇದೆ?
ಫೈವ್ ನೈಂಟಿ ಟೂ ಬಂದಿದೆ. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ತುಂಬಾ ಖುಷಿ ಆಗ್ತಿದೆ.
ಓಕೆ, ಎಲ್ಲರೂ ಹೇಳೋದು ಒಂದೇ, ನಾವೆಲ್ಲ ನೀಟ್ ಅನ್ನ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಓದ್ತಾ ಇದೀವಿ, ಸೊ ಥಿಯರಿ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಅಂತ. ಸಿ- ನೀವು ಕೂಡ ಅದೇ ಕ್ಯಾಟಗರಿನ?
ಹೌದು ಮ್ಯಾಮ್, ನಾನು ನಾನು ಕೂಡ ನೀಟ್ ಫೋಕಸ್ಡೇ.
ಓಕೆ.
ಬಟ್ ಮ್ಯಾನೇಜ್ಮೆಂಟ್ ಅವರು ಮತ್ತು ಪ್ರಿನ್ಸಿಪಲ್ ಸುಮನ್ ಸರ್ ಎಲ್ಲ ಒಂದು ಕರೆಕ್ಟಾಗಿ ಶೆಡ್ಯೂಲ್ ಮಾಡಿರೋದ್ರಿಂದ ಥಿಯರಿ ಮತ್ತು ನೀಟ್ ಎರಡೂ ಕೂಡ ಬ್ಯಾಲೆನ್ಸ್ ಮಾಡೋಕ್ಕಾಯ್ತು ಮತ್ತು ಇಷ್ಟು ಚೆನ್ನಾಗಿರೋ ಮಾರ್ಕ್ಸ್ನ ತೆಗಿಯೋಕ್ಕೆ ಸಾಧ್ಯ ಆಯಿತು.
ನಂಗೆ ಇನ್ನೊಂದು ವಿಷಯ ಹೇಳಿದ್ರಿ ನೀವು, ಫೈವ್ ನೈಂಟಿ ಫೋರ್ ಮಾರ್ಕ್ಸ್ ಪಡೆದಂತಹ ಪ್ರತೀಕ್ಷಾ ಮತ್ತೆ ನೀವು ಫ್ರೆಂಡ್ಸ್ ಇಬ್ರು ಕೂಡ ಮೇನ್ ಆಗಿ ಇಬ್ರು ಕೂಡ ಕೊಡಗಿನವರು. ಸೊ ಇಬ್ರು ಕೂಡ ಇಲ್ಲಿ ಬಹಳ ಉತ್ತಮ ಮಾರ್ಕ್ ಅನ್ನ ಪಡೆದಿದ್ದಾರೆ. ಸೊ ನೀವು ಇಬ್ರು ಕೂಡ ಫ್ರೆಂಡ್ಸ್ ಹೇಗೆ ಸ್ಟಡೀಸ್ ನೆಲ್ಲ ಮ್ಯಾನೇಜ್ ಮಾಡ್ತಿದ್ರಿ, ಹೇಗಿತ್ತು ನಿಮ್ದೆಲ್ಲ? ಒಟ್ಟಿಗೆ ಓದ್ತಾ ಇದ್ರಿ?
ಹಾಂ ಮ್ಯಾಮ್, ಸ್ಟಡಿ ಅವರ್ಸ್ ಇಂಡಿವಿಜುವಲ್ ಆಗಿ ಮಾಡ್ತಿದ್ವಿ. ಬಟ್ ಮಾ ಯಾವಾಗಲೂ ಕೂಡ ಮ್ಯಾನೇಜ್ಮೆಂಟ್ ಅವರು ಗೈಡ್ ಮಾಡ್ತಿದ್ರು, ಏನು ಮಾಡಬೇಕು, ಏನು ಓದಬೇಕು ಅಂತ. ಪ್ರಾಪರ್ ಶೆಡ್ಯೂಲ್ ಮಾಡಿದ್ರು ಥಿಯರಿಗಾಗಲಿ ನೀಟ್ಗಾಗಲಿ. ಸೊ ಇಷ್ಟು ಒಳ್ಳೆ ಮಾರ್ಕ್ಸ್ ಪಡೆಯೋಕ್ಕೆ ಸಾಧ್ಯ ಆಯಿತು.
ಓಕೆ, ಸೊ ಈಗ ಇಷ್ಟೊಂದು ಮಾರ್ಕ್ಸ್ ಸಿಕ್ಕಿದೆಲ್ಲ, ಸೊ ನೀಟಲ್ಲಿ ನಿಮ್ಗೆ ಎಷ್ಟು ಮಾರ್ಕ್ಸ್ ಪಡಿಬೇಕು ಅಂತ ನಿರೀಕ್ಷೆ ಇದೆ? ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ, ಎಷ್ಟು ಪಡಿಬೇಕು ಅಂತ ಇದ್ದೀರಾ?
ನಾನು ಸೆವೆನ್ ಟ್ವೆಂಟಿ ನೈನ್ ಪಡಿಬೇಕಂತ ಇದ್ದೀನಿ.
Seven okay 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 all the best.
Seven twenty seven.
ಈಗ ನಿಮ್ಮ ಪೇರೆಂಟ್ಸ್ ಎಲ್ಲ ಕೊಡಗಲ್ಲಿದ್ದಾರೆ. ಸೊ ಮೊನ್ನೆಯಿಂದ ಫೋನ್ ಮಾಡ್ತಿರ್ಬೋದು, ರಿಸಲ್ಟ್ ಹತ್ರ ಬಂತು, ರಿಸಲ್ಟ್ ಹತ್ರ ಬಂತು, ಹೇಗಿದ್ಯಾ, ಎಷ್ಟು ಅಂತ ಕೇಳ್ತಾ ಇರ್ತಾರೆ. ಸೊ ನೀವು ಇನ್ನಷ್ಟು ಹೇಳ್ಬೇಕು, ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ತುಂಬ ಎಕ್ಸೈಟ್ ಆಗಿದ್ದೀನಿ. ಅವ್ರಿಗೆ ಇನ್ನೂ ಫೋನ್ ಮಾಡಿಲ್ಲ ನಾನು, ಬಟ್ ತುಂಬ ಎಕ್ಸೈಟ್ಮೆಂಟ್ ಇದೆ.
ಓಕೆ ಓಕೆ ಸೊ ಇನ್ನೊಂದು ಈ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ, ಈ ಕಾಲೇಜ್ ಬಗ್ಗೆ ಆಗಿರ್ಬೋದು, ನಿಮ್ಮ ಟೀಚರ್ಸ್ ಆಗಿರ್ಬೋದು, ಎಚ್ ಎಸ್ ಎಲ್ಲರ ಬಗ್ಗೆ ಹೇಳೋದಾದ್ರೆ ಹೇಗಿದೆ ಎಲ್ಲ ಅಂತ?
ತುಂಬ ಒಳ್ಳೆ ಮ್ಯಾನೇಜ್ಮೆಂಟ್ ಇದೆ ಮತ್ತು ನಮ್ಮ ಬೈ ಚೇರ್ಮ್ಯಾನ್ ಆಗಿರಲಿ, ಫ್ಯಾಕಲ್ಟೀಸ್ ಆಗಿರಲಿ, ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಓದೋರಿಗೆ ತುಂಬ ಒಳ್ಳೆ ಸಪೋರ್ಟ್ ಸಿಗುತ್ತೆ ಆ್ಯಂಡ್ ಪ್ರಾಪರ್ ಶೆಡ್ಯೂಲ್ ಮಾಡ್ತಾರೆ. ಎಲ್ಲ ಲೈನ್ ಟು ಲೈನ್ ಗೈಡೆನ್ಸ್ ಇರುತ್ತೆ ಆ್ಯಂಡ್ ಇಂಡಿವಿಜುವಲ್ ಇಂಡಿವಿಜುವಲ್ ಫೋ ಇಂಡಿವಿಜುವಲಿ ಫೋಕಸ್ ಮಾಡ್ತಾರೆ. ಆ್ಯಂಡ್ ಎಲ್ಲಿ ಲ್ಯಾಗ್ ಆಗ್ತಿದ್ದೀವಿ ಅದನ್ನೆಲ್ಲ ಅನಲೈಸ್ ಮಾಡಿ ನಮ್ಗೆ ಹೇಳ್ತಾರೆ. ಸೊ ಒಳ್ಳೆ ರೀತಿಯಲ್ಲಿ ನಮ್ಗೆಲ್ಲ ಕಡೆಯಿಂದನೂ ಸಪೋರ್ಟ್ ಮಾಡ್ತಾರೆ.
ಆಲ್ the best. ನೀಟಲ್ಲಿ ಕೂಡ ಇದೇ ತರ ಒಳ್ಳೆಯ ಮಾರ್ಕನ್ನ ಪಡೆದ ನಾವು ಕೂಡ ಆಶಿಸ್ತೀವಿ. ಇದಿಷ್ಟು ಕೃಪಾ ಅವರ ಮಾತು. ದ್ವಿತೀಯ ಪಿಯುಸಿ ರಿಸಲ್ಟ್ ನಲ್ಲಿ ನಮ್ಮ ಗುರುವಾಯನಕೆರೆಯ ಎಕ್ಸೆಲ್ ಕಾಲೇಜ್ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನು ಪಡೆದಿದೆ. ಸೊ ಇದ್ರ ಬಗ್ಗೆ ಮಾತಾಡಕ್ಕೆ ಇಲ್ಲಿ ಚೇರ್ ಪರ್ಸನ್ ಚೇರ್ಮನ್ ಸುಮಂತ್ ಜೈನ್ ಇದ್ದಾರೆ. ಸರ್ ನಮಸ್ತೆ sir, first of all congratulation sir.
ನಮಸ್ತೆ, ನಮಸ್ತೆ, thank you, thank you.
ಹೇಗೆ ಅನಿಸ್ತಾ ಇದೆ?
ಹಾ ನೋಡಿ, ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ನಾವು ಯಾವುದೇ ಮಕ್ಕಳನ್ನು ಕೂಡ ನಾವು ಥಿಯರಿಗೆ ಅಂತ ಹೇಳಿ ರೆಡಿ ಮಾಡಿರ್ಲಿಲ್ಲ. ನಾವೆಲ್ಲ ಕಾಂಪಿಟೇಟಿವ್ ರೆಡಿ ಮಾಡಿದ್ದು, ನೀಟ್ ಮತ್ತೆ J double C T ಅಲ್ಲಿ. ಸೊ ಆ ಮಕ್ಕಳು ಕೂಡ, ಕಾಂಪಿಟೇಟಿವ್ ರೆಡಿ ಅಂತ ಮಕ್ಕಳು ಕೂಡ ಪಿ ಸಿ ಎಂ ಬಿ ಅಲ್ಲಿ ಹಂಡ್ರೆಡ್ ತಗೊಂಡ್ರು ಕೂಡ ಲ್ಯಾಂಗ್ವೇಜ್ ಸ್ವಲ್ಪ ಮಾರ್ಕ್ ಹೋಗಿರ್ತದೆ, ಸ್ವಲ್ಪ ಹೋಗಿರ್ಬೋದು. ಅದು ನಮಗೆ ತುಂಬಾ ಖುಷಿ ಆಗ್ತದೆ. ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಪಡೆದಿದ್ದೇವೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೂಡ ಆ, ಬಂದಿದೆ. ಇನ್ನು ನಾವು ನೋಡ್ತಾ ಇದ್ದೇವೆ, ಯಾಕಂದ್ರೆ ನಮ್ಮಲ್ಲಿ ಒಂದು ಸಾವಿರ ವಿದ್ಯಾರ್ಥಿಗಳು ಇರುವುದರಿಂದಾಗಿ ರಿಸಲ್ಟ್ ಬಂದು ಇನ್ನು ಅರ್ಧ ಗಂಟೆ ಆಗಿದೆ ಅಷ್ಟೇ. ಇನ್ನು ಕೂಡ ಕಂಪ್ಲೀಟ್ ಆಗಿ ನಾವು ಎಷ್ಟು ಯಾರು ಟಾಪರ್ ಅಲ್ಲಿ ನೋಡ್ತಾ ಇದ್ದೇವೆ. ಬಟ್ ಸದ್ಯದ ಮ- ಪರಿಸ್ಥಿತಿಯಲ್ಲಿ ಈಗ ನಮಗೆ ಫೈವ್ ನೈಂಟಿ ಫೋರ್ ಟಾಪರ್ ಇದೆ. ಫೈವ್ ನೈಂಟಿ ಮೇಲೆ ನಾಲ್ಕು ಮಕ್ಕಳಿಗೆ ಸಿಕ್ಕಿರುವಂತದ್ದು ನಮಗೆ. ಆ, ಹಾಗಾಗಿ ನಮ್ಗೆ ತುಂಬಾ ಒಂದು ಖುಷಿಯ ವಿಚಾರ. ಇದ್ರ ಹಿಂದೆ ನಮ್ಮ ಎಲ್ಲ ಟೀಮ್ ಇದೆ. ನಮ್ಮ ಟೀಚರ್ಸ್ ಇರ್ಬೋದು, ನಮ್ಮ ಹಾಸ್ಟೆಲ್ ಟೀಚರ್ಸ್ ಇರ್ಬೋದು, ಎಲ್ಲ ತುಂಬಾ ಶ್ರಮ ಪಟ್ಟಿದ್ದಾರೆ. ಅದೇ ತರ ನಮ್ಮ ವಿದ್ಯಾರ್ಥಿಗಳು ಕೂಡ ಕಾಂಪಿಟೇಟಿವ್ ರೆಡಿ ಆಗ್ತಿದ್ರು ಕೂಡ ಒಂದು ಥಿಯರಿಯನ್ನು ಕೂಡ ಸೀರಿಯಸ್ ಆಗಿ ತಗೊಂಡು ಮಾಡಿದ್ದಾರೆ ಅಂತ ಹೇಳಿದ್ರೆ ಖಂಡಿತ ಖುಷಿ ಆಗ್ತದೆ.
ಸೊ ಇಷ್ಟು ನಿರೀಕ್ಷೆ ಇತ್ತು, ಅದಕ್ಕೆ ಇದಕ್ಕಿಂತ ಜಾಸ್ತಿ ನಿರೀಕ್ಷೆ ಮಾಡಿದ್ರೆ ಹೇಗೆ?
ಅಲ್ಲ, ಅವಳಿಗೆ ಆಕ್ಚುಲಿ ಫೈವ್ ನೈಂಟಿ ಏಟ್ ಬರ್ತಿತ್ತು. ಕೆಮಿಸ್ಟ್ರಿಯಲ್ಲಿ ಮಾತ್ರ ನಾಲ್ಕು ಮಾರ್ಕ್ ಹೋಗಿದೆ. ಇನ್ನು ಲ್ಯಾಂಗ್ವೇಜ್ ಅಲ್ಲಿ ಒಂದೊಂದು ಮಾರ್ಕ್ ಹೋಗಿರುವಂತದ್ದು. ಇಲ್ಲದ್ರೆ ಫೈವ್ ನೈಂಟಿ ಏಟ್ ಬರ್ತಿತ್ತು. ಬಟ್ ಸ್ವಲ್ಪ ಆ, ಕಮ್ಮಿ ಆಯ್ತು ಅವಳ ಎಕ್ಸ್ಪೆಕ್ಟೇಷನ್. ಫೈವ್ ನೈಂಟಿ ಏಟ್ ಬರ್ತಿದ್ದು ಫೈವ್ ನೈಂಟಿ ಸಿಕ್ಸ್ ಮೇಲೆ ಬರ್ಬೋದು ಅಂತ ಹೇಳಿದ್ರು ಅವಳು. ಇನ್ನೂ ಕೂಡ ಮಕ್ಕಳ ಕೆಲವು ರಿಸಲ್ಟ್ ನೋಡ್ತಾ ಇದ್ದೇವೆ ಕರೆಕ್ಟ್ ಆಗಿ.
ಸೊ ಈಗ ಓಕೆ, ನಾವೀಗೆಲ್ಲ ಹೆಚ್ಚಾಗಿ ಹೈಲೈಟ್ ಮಾಡೋದು ಮಾರ್ಕ್ಸ್ ಬಂದಂತವರನ್ನ, ನಂಬರ್ ಒನ್ ಬಂದಂತವರನ್ನ. ಸೊ ಹಾಗಾಗಿ ಕೆಲವೊಂದು ಮಕ್ಕಳಿಗೆ ಮಾರ್ಕ್ಸ್ ಕಡಿಮೆ ಬರ್ದಿರುತ್ತೆ. ಸೊ ಅವರಿಗೆ ನಿಮ್ಮ ಒಂದು ಮಾತು ಏನಂತ?
ಅಲ್ಲ, ಮಾರ್ಕೇ ಫೈನಲ್ ಅಲ್ಲ ಯಾವತ್ತೂ ಕೂಡ. ಯಾಕಂತ ಹೇಳಿದ್ರೆ ಈಗ ಇನ್ನೊಂದು ಗೌರ್ಮೆಂಟ್ ಅವ್ರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಇನ್ನು ಈಗ ಫಸ್ಟ್ ಟೆಸ್ಟ್ ಅಲ್ಲಿ ಒಂದು ಕಮ್ಮಿ ಮಾರ್ಕ್ ಬಂದವರಿಗೆ ಕೂಡ ಸೆಕೆಂಡ್ ಟೆಸ್ಟ್ ಇದೆ, ಇನ್ನೊಂದು ಇದೆ, ಅವ್ರು ಇದ್ರಲ್ಲಿ ಇಂಪ್ರೂವ್ ಮಾಡ್ಬೋದು. ಇನ್ನು ಕೂಡ ಥರ್ಡ್ ಇದೆ. ಟೋಟಲ್ ಆಗಿ ಮೂರು ಆಪ್ಷನ್ ಕೊಟ್ಟಿದ್ದಾರೆ. ಫಸ್ಟ್ ಅಲ್ಲಿ ಕಮ್ಮಿ ಮಾರ್ಕ್ ಬಂತ ಟೆನ್ಷನ್ ಮಾಡಬೇಡಿ, ಇನ್ನೊಂದು ಬರೀರಿ. ಅದರಲ್ಲೂ ಕಮ್ಮಿ ಮಾರ್ಕ್ ಬಂತ ಇನ್ನೊಂದು ಬರೀರಿ ಅಂತ ಹೇಳುವಂತ ಗೌರ್ಮೆಂಟ್ ಅವರ ಅವಕಾಶ ಕೊಟ್ಟಿದ್ದಾರೆ. ನಿಮಗೆ ಮೂರು ಮೂರು ಅವಕಾಶವನ್ನು ಕೊಟ್ಟು ನಿಮ್ಗೆ ಯಾವ್ದ್ರಲ್ಲಿ ಟಾಪರ್ ಮಾರ್ಕ್ ಬಂದಿರ್ತದೆ ಅದನ್ನು ಮಾತ್ರ ತಗೊಳ್ಳುವಂತದ್ದು. ಈಗ ಲಾಸ್ಟ್ ಇಯರ್ ನಮ್ಮ ಧನ್ವಿ ಭಟ್ ಐನೂರ ತೊಂಬತ್ತಾರು ತಗೊಂಡಿದ್ದಾರೆ, ಅವರು ಕೂಡ ಮೂರು ಎಕ್ಸಾಮ್ ಅನ್ನು ಬರ್ದಿದ್ರು. ಸೊ ಹಾಗಾಗಿ ಇದು ಫೈವ್ ನೈಂಟಿ ಫೋರ್ ಬಂದವರು ಕೂಡ ಇನ್ನೂ ಎರಡು ಎಕ್ಸಾಮ್ ಬರೆದು ಅವರು ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ತೆಗಿತಾರೆ ಖಂಡಿತ. ಅದೇ ತರ ಕಮ್ಮಿ ಮಾರ್ಕ್ ತೆಗೆದವರು ಯಾರಾದ್ರೂ ಇದ್ರೂ ಕೂಡ ಅವರು ಯಾವುದೇ ಕಾರಣಕ್ಕೂ ಧೃ- ಧೃತಿಗೆಡಬೇಕಾಗಿಲ್ಲ ಖಂಡಿತ. ಯಾಕಂದ್ರೆ ಗೌರ್ಮೆಂಟ್ ಅವರು ಮೂರು ಮೂರು ಎಕ್ಸಾಮ್ ಮಾಡುವ ಮಾಡಿರುವ ಕಾರಣ ಹಂಡ್ರೆಡ್ ಪರ್ಸೆಂಟ್.
ಸೊ ಈ ಸರಿ ಶುಲ್ಕ ಬೇರೆ ಇಲ್ಲ ಅಂತ ಹೇಳಿದ್ದಾರೆ.
ಹೌದು, ಯಾಕಂದ್ರೆ ಗೌರ್ಮೆಂಟ್ ಅವರು ಕೂಡ ರಿಸಲ್ಟ್ ಅನ್ನು ಇಂಪ್ರೂವ್ ಮಾಡಬೇಕು, ಡಿಗ್ರಿಗಳಿಗೆ ಅಥವಾ ನಮ್ಮ ಅಂತ ಕೋರ್ಸ್ಗಳಿಗೆ ಅಡ್ಮಿಷನ್ ಜಾಸ್ತಿ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ. ಯಾಕಂದ್ರೆ ವಿದ್ಯಾಭ್ಯಾಸವನ್ನು ಪಿ ಯು ಸಿಯಲ್ಲಿ ಯಾರು ಸ್ಟಾಪ್ ಮಾಡಬಾರ್ದು ಅಂತ ಹೇಳುವಂತ ಒಳ್ಳೆ ಕಾರ್ಯಕ್ರಮ ಅದು. ಖಂಡಿತ ಇದರಿಂದಾಗಿ ನಮ್ಮ ಆ, ಅನೇಕ ವಿದ್ಯಾರ್ಥಿಗಳಿಗೆ ಒಂದು ವೇಳೆ ಕಮ್ಮಿ ಮಾರ್ಕ್ ಬಂದ್ರು ಕೂಡ ಮೊದಲೆಲ್ಲ ಟೆನ್ಷನ್ ಆಯ್ತು, ಒಂದು ವರ್ಷ ವೇಸ್ಟ್ ಮಾಡಬೇಕಿತ್ತು ಅಥವಾ ರೀ ಎಕ್ಸಾಮ್ ಅಂತ ಹೇಳಿ ಬರೀಬೇಕಿತ್ತು, ಅಥವಾ ಮಾರ್ಕ್ ಅಲ್ಲಿ ಕೂಡ ರೀ ಎಕ್ಸಾಮ್ ಅಂತ ಬರ್ತಾ ಇತ್ತು ಫೈಲ್ ಅಂತ ಹೇಳಿ. ಇವಾಗ ಅಂತ ಅವಕಾಶ ಇಲ್ಲ. ಅವನನ್ನು ಆ, ಮೂರು ಎಕ್ಸಾಮ್ ಆದ್ಮೇಲೆ ಫೈನಲ್ ಆಗಿ ಅವನ ಮಾರ್ಕ್ ಕಾರ್ಡ್ ಅಲ್ಲಿ ಒಂದೇ ಮಾರ್ಕ್ ಕಾರ್ಡ್ ಬರುವಂತದ್ದು. ಹಾಗಾಗಿ ಅವನಿಗೆ ಅವಕಾಶ ಜಾಸ್ತಿ ಇದೆ. ಹಾಗೆ ಯಾರಾದ್ರೂ ಮಾರ್ಕ್ ಕಮ್ಮಿ ತೆಗೆದ್ರು ಬೇರೆಯವರು ಕೂಡ ಯಾವುದೇ ಕಾರಣಕ್ಕೆ ಟೆನ್ಷನ್ ಮಾಡೋ ಅವಕಾಶಗಳಿಲ್ಲ.
ಸೊ ಬಹಳ ಕಷ್ಟಪಟ್ಟು ಈ ಸಂಸ್ಥೆನ ಬೆಳೆಸಿದ್ರೆ, ಸೊ ಇನ್ನಷ್ಟು ವಿದ್ಯಾರ್ಥಿಗಳಿಗೆ ಎಜುಕೇಶನ್ ಅಂದ್ರೆ ವಿದ್ಯಾದಾನ ಮಹಾದಾನ ಅಂತಾರೆ. ಸೊ ಇಷ್ಟೆಲ್ಲ ಆದ್ಮೇಲೆ ಇಷ್ಟೆಲ್ಲ ನಿಮ್ಗೆ ಯಶಸ್ಸು ಸಿಗ್ತಾ ಇದೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಅಲ್ಲ, ಖಂಡಿತ ಖುಷಿ ಇದೆ. ಯಾಕಂದ್ರೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಾಗ ನಮ್ಗೆ ದೇವರ ದಯೆ ಇದೆ. ನಾವೆಲ್ಲರೂ ಕೂಡ ದೈವ ದೇವರು ನಂಬುವವರು. ಹಾಗಾಗಿ ನಮ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ, ತುಂಬಾ ಖುಷಿ ಇದೆ. ಆ ಪ್ರತಿ ವರ್ಷ ಕೂಡ ನಮ್ಮ ರಿಸಲ್ಟ್ ಮತ್ತೆ ಅಡ್ಮಿಷನ್ ಬೇಕೇ ಬೇಕು ನಮ್ಗೆ. ಹಾಗಾಗಿ ನಾವು ಕಷ್ಟಪಟ್ಟೆ ಪಡ್ತೇವೆ.
Thank you sir.
Thank you.
Excel college chairman ಆಗಿರುವಂತಹ ಸುಮಂತ್ ಕುಮಾರ್ ಜೈನ್ ಅವರ ಮಾತು. ಮನೀಶ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.